ಬಟ್ ನನ್ನನ್ನು ಅಥವಾ ನನ್ನ ಮಕ್ಕಳನ್ನ ಅಥವಾ ಮಂಡ್ಯನ ಎಸ್ಪೆಷಲಿ ಎಳೆಯೋ ಅವಶ್ಯಕತೆ ಅವ್ರಿಗಿರಲಿಲ್ಲ ಅನಿಸುತ್ತೆ. ಆ ತಾಯಿ ಹೇಳಿದಾಳಲ್ವ, ಅವರ ಮ ಹೆಂಗೆ ಮರ್ಮಾಂಗಗಳನ್ನ ಮಾಡಿದ್ರು, ಎಷ್ಟು ಬ್ರುಚಲಾಗಿ ಬ್ರುಟಲಾಗಿ ಮಾಡಿದರು ಅಂತ ಹೇಳಿದಾರಲ್ವ, ಅದನ್ನು ಕೇಳಿಸ್ಕೊಂಡಾಗ ಎಷ್ಟು ಸಂಕಟ ಆಗಿರಬೇಕು. ಈ ಸೊಸೈಟಿಲಿ ಹೆಂಗೆ ಬೆಳೆಸೋದಪ್ಪ ಅನ್ನೋದನ್ನೇ ಭಯ ಆಗಕ್ಕೆ ಸ್ಟಾರ್ಟ್ ಆಗೋಗಿದೆ ಇವಾಗ.
ಮೇಡಮ್, ನಿನ್ನೆ ರಜತ್ ಅವರು ಧರ್ಮಸ್ಥಳಕ್ಕೆ ಹೋಗಿದ್ರು. ಅಲ್ಲಿ ಏನು ಘಟನೆ ಆಗಿದೆ ಅನ್ನೋದು ತಮಗೆ ಗೊತ್ತಿದೆ. ಆ ನಂತರದಲ್ಲಿ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟು ಬಂದಿದ್ದೀರಿ. ಸೊ ಆ ಘಟನೆ ಆದ ಸಂದರ್ಭ ನಂತರದಲ್ಲಿ ಸೀದಾ ನಿಮ್ಮನ್ನ ಕೋಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಥ್ರೆಟ್ ಬರುತ್ತೆ. ಅದ್ರ ಬಗ್ಗೆ ಏನು ಹೇಳ್ತೀರಿ? ಏನು ಭಯ ಆಯ್ತಾ? ಏನು ಏನು madam?
Madam, actually first of all ಹೋಗ್ಬೇಕಾದ್ರೇ ನಂಗೆ ತುಂಬ ಭಯ ಆಗಿತ್ತು. ಅವ್ರಿಗೆ ಹೋಗಬೇಡಿ ಅಂತಲೇ ನಾನು ಹೇಳಿದ್ದಿದ್ದು. ಬಟ್ ಅವರು ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಕೊನೆಗೆ ಟೈಮ್ ಮಾಡ್ಕೊಂಡು ಅವ್ರು ಹೋಗಿ ಹೋಗಿ ಬಂದರು. ಇಷ್ಟು ದಿವಸ ಯಾಕೆ ಹೋಗಿಲ್ಲ ಹೋಗಿಲ್ಲ ಅಂತ ತುಂಬ ಜನ ಕೇಳ್ತಿದ್ರು. ಬಟ್ ಟೈಮ್ ಕನ್ಸ್ಟ್ರೇನ್ಸಿಂದ ಹೋಗಿಲ್ಲ ಹೊರತು ಅವರು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆಯಿಂದನೂ ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದಿದ್ದವ್ರು ಅವರು. ಅದಾದಮೇಲೆ ನಂತರ ಹೋದರು ಬಂದರು. ಆಮೇಲೆ ಹೋದಾದ್ಮೇಲೆ ಗಲಾಟೆ ಆಗಿದ್ದು ಅದು ಕೋಇನ್ಸಿಡೆನ್ಸೋ ಏನೋ ಗೊತ್ತಿಲ್ಲ, ಬಟ್ ಗಲಾಟೆನೂ ಆಯಿತು ಅಲ್ಲಿ. ತುಂಬಾ ಭಯ ಆಗಿತ್ತು ನಮಗೆ ಮನೆಯವ್ರಿಗೆಲ್ಲರಿಗೂ. ಹೋದಾಗಿಂದನೂ ತುಂಬ ಕಾಲ್ಸ್ ಮಾಡ್ತಾನೆ ಇದ್ವಿ, ಬ ಆಯಿತಾ ಮುಗೀತಾ, ಬರ್ತಾಯಿದ್ದೀರಾ ಬರ್ತಾಯಿದ್ದೀರಾ ಅಂತ. ಗಲಾಟೆ ಆದಮೇಲಂತೂ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಅದಾದಮೇಲೆ ಏನೂ ಇಲ್ಲ, ಅವರು ಕಳಿಸ್ಬಿಟ್ರು ನನ್ನನ್ನು, ಆರಾಮಾಗಿ ಬರ್ತಾಯಿದ್ದೀನಿ ಅಂದರು. ಸೊ ಅಲ್ಲಿಗೆ ಮುಗ್ದೋಗಿತ್ತದು. ಅವ್ರು ಹೋದರು, ಸೌಜನ್ಯನ ಮೀಟ್ ಮಾಡಿಕೊಂಡ್ರು, ಬಂದರು, ಅಷ್ಟಕ್ಕೆ ಅಲ್ಲಿ ಕ್ಲೋಸ್ ಆಗಿತ್ತು ಚಾಪ್ಟ್ರು. ಮಾರ್ನಿಂಗ್ ತುಂಬ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನಮ್ಮ ಊರು ಮಂಡ್ಯ, ಮಂಡ್ಯದಿಂದ ತುಂಬಾ ಕಾಲ್ಸ್ ಬರ್ತಾಯಿತ್ತು. ಆಮೇಲೆ ಎಲ್ಲ ಆರ್ಟಿಸ್ಟ್ಗಳನ್ನು, ಕೋ ಆರ್ಟಿಸ್ಟ್ಗಳನ್ನು ಎಲ್ಲ ಕಾಲ್ ಮಾಡೋಕ್ಕೆ ಟ್ರೈ ಟ್ರೈ ಮಾಡ್ತಾಯಿದ್ರು. ಆಮೇಲೆ ತ್ರಿವಿಕ್ರಮ್ ಕೂಡ ಮಂಡ್ಯದಲ್ಲೇ ಶೂಟ್ ಮಾಡ್ತಾ ಇರೋದು ಅವ್ರದ್ದು ಒಂದು ಸೀರಿಯಲ್ಲು. ಸೊ ಅವ್ರಿಗೂ ತುಂಬ ಜನ ಹುಡುಗರೆಲ್ಲ ಹೋಗಿ ಅಣ್ಣಂಗೆ ಫೋನ್ ಮಾಡಿ ಮಾತಾಡಿ ಏನಕ್ಕೆ ಅಂತ, ಏನು ವಿಷಯ ಅಂತ ನೋಡಿದಾಗ ಯಾರೋ ಒಂದು ಸ್ಕ್ರೀನ್ಶಾಟ್ ಕಳಿಸಿದ್ರು, ಹಿಂಗೆ ಶಾರದಾ ಭಟ್ ಅಂತ ಯಾರೋ ಒಬ್ಬಳು ಲೇಡಿ, she is like ಇವರು ರಜತ್ ಪತ್ನಿ ಅಕ್ಷಿತಾ, ಅವ್ರಿಗಿಬ್ಬರು ಮಕ್ಕಳಿದ್ದಾರೆ, ಅವ್ರ ಹೆಸರು
ಪ್ರೀತಿಸಿ ಮದುವೆ ಆದವರು ಗಂಡ ಬೇಕು ಅಂದ್ರೆ ಕರ್ಸ್ಕೊಂಬಿಡಿ.
ಅದು ನಂದು ಅವ್ರದ್ದು ಚೆನ್ನಾಗಿರೋ ವೀಡಿಯೋ ಹಾಕಿ ಅದಾದಮೇಲೆ ಎಡಿಟ್ ಮಾಡಿ ನಿಮಗೆ ಗಂಡ ಬೇಕು ಅಂದರೆ ನೀವು ಕರ್ಸ್ಕೊಳ್ಳಿ, ಅದೊಂದು ಪಾಯಿಂಟು. ಆಮೇಲೆ ಇಲ್ಲ ಅಂದರೆ ಕೇಸರಿ ಬಣ್ಣ ಮಾಡಿ ಕಳಿಸ್ತೀವಿ, ಅಂದರೆ ಏನು ರಕ್ತದ ಇದರಲ್ಲಿ ಕಳಿಸ್ತೀವಿ ಅನ್ನೋ ಥರ. ಆಮೇಲೆ ಇನ್ನೊಂದೇನೆಂದರೆ ಸಿಲಿಂಡ್ರ್ ಮೂಟೆ ಕಟ್ಟಿ ಸಿಲಿಂಡ್ರ್ ಹಾಕಿ ಉಡಾಯಿಸ್ಬೇಕಾಗುತ್ತೆ. ಎಂಥ ಪದಗಳು ಯೂಸ್ ಮಾಡಿದ್ದಾರೆ ಅಂದರೆ ಎವ್ರಿಥಿಂಗ್ is threatening only. ಒಂದು ಸೋಷಲ್ ಮೀಡ್ಯಾದಲ್ಲಿ ಹೋಗಿ ಥ್ರೆಟ್ನಿಂಗ್ ಮಾಡ್ತಾರೆ ಅಂದರೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು, ಅವ್ರಿಗೆಷ್ಟು ಅಂದರೆ ಸಪೋರ್ಟ್ ಇರಬೇಕು ಅಂತ ನಾವು ಇದರಲ್ಲೇ ತಿಳ್ಕೊಬೋದು. ನಿನ್ನೆ ಫಸ್ಟ್ ಆಫ್ ಆಲ್ ಎಲ್ಲರ ಮುಂದೆ ಅದು ಆಫ್ಟ್ರ್ ಮಧ್ಯಾಹ್ನದ ಹೊತ್ತಲ್ಲೇ ಅಂಥ ಒಂದು ದುರ್ಘಟನೆ ನಡೀತು. ಅದಾದಮೇಲೆ ಇದು ಓಪನ್ ಆಗಿ ಮಾಡ್ತಾಯಿದ್ದಾರೆ ಅಂದರೆ ಇವರೆಲ್ಲ ಒಂದು ಗ್ಯಾಂಗ್ ಅನಿಸುತ್ತೆ. They all formed one gang. ಇದಕ್ಕೆ ನಾವೆಲ್ಲ ಮ ನಿಂತ್ಕೊಂಡು ಮಾಡಬೇಕು ಅಂತ ಏನೋ ಅವರು ಪ್ಲ್ಯಾನ್ ಹಾಕಿರ್ಬೋದು. ಬಟ್ ನನ್ನನ್ನು ಅಥವಾ ನನ್ನ ಮಕ್ಕಳನ್ನ ಅಥವಾ ಮಂಡ್ಯನ ಎಸ್ಪೆಷಲಿ ಎಳೆಯೋ ಅವಶ್ಯಕತೆ ಅವ್ರಿಗಿರಲಿಲ್ಲ ಅನಿಸುತ್ತೆ. ಇವಾಗ ಸ್ಟೇಟ್ ಸ್ಟೇಟ್ ಜಗಳ ಆಡಬೇಕಾ? ಈಗ ಇದೇ ಈ ಜಗಳನೇ ದೊಡ್ಡ ಜಗಳ ಆಗಿದೆ, ಇದೇ ಒಂದು ದೊಡ್ಡ ಇನ್ಸಿಡೆಂಟ್ ಆಗಿದೆ.
ಸೊ ಮಂಡ್ಯ ಅಲ್ಲ, ಕರಾವಳಿ ಅಂತ ಹೇಳ್ತಾರೆ.
ಹೌದು, ಅದು ಮಂಡ್ಯ ನಿಮಗೆ ಗೊತ್ತಿಲ್ಲ, ಬೆಳಗ್ಗೆಯಿಂದ ನನಗೆ ಎಷ್ಟು ಕಾಲ್ಸ್ ಬರ್ತಾಯಿದೆ ಅಂದರೆ, ಅಕ್ಕ ಹೋಗೋಣ, ಅಣ್ಣ ಏನಣ್ಣ ಇದು, ಯಾಕೆ ಸುಮ್ಮನೆ ಇದ್ದೀರ ಅಣ್ಣ, ಹಂಗೆ ಹಿಂಗೆ ಅಂತ ತುಂಬ, ನಾವು ಹೋಗ್ತೀವಿ, ನಾವು ಮಾತಾಡ್ತೀವಿ, ಯಾಕೆ ಬಿಡ್ತಿದ್ದೀರಾ ನೀವು, ಮಂಡ್ಯ ಬಗ್ಗೆ ಹೆಂಗೆ ಮಾತಾಡೋದು ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕರಾವಳಿಯವರು ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ಅಕ್ಕ ಇವ್ರು ಏನಕ್ಕೆ ಹಿಂಗೆ ಮಾತಾಡಿದ್ದಾರೋ ಗೊತ್ತಿಲ್ಲ, ಸುಮ್ಮನೆ ಕರಾವಳಿ ಹೆಸರು ಹಾಳು ಮಾಡ್ತಾಯಿದ್ದಾರೆ, ಆಮೇಲೆ ಇದನ್ನು ಸ್ಟೇಟು ಒಂದು ಫೈಟ್ ಥರ ಮಾಡ್ತಾಯಿದ್ದಾರೆ ಇವರು, ಇದನ್ನೆಲ್ಲ ದಯವಿಟ್ಟು ಪ್ರೋತ್ಸಾಹ ಮಾಡಬೇಡಿ ಹಂಗೆ ಹಿಂಗೆ. ಆಬ್ವಿಯಸ್ಲಿ ಅಲ್ವಾ, ಇವಾಗ ಇರೋದೇ ದೊಡ್ಡ ತಲೆನೋವಾಗಿದೆ ನಮಗೆ, ಅದ್ರಲ್ಲಿ ಇದರ ಅವಶ್ಯಕತೆ ಏನಿದೆ ಹೇಳಿ?
ಎಸ್, ನಿನ್ನೆ ಅಂಥದ್ದು
ಮೇಡಮ್, ನಿಮ್ಗೆ ಅನ್ಸುತ್ತಾ ಈ ಈ ಪ್ರಕರಣ ದಿಕ್ಕು ತಪ್ಪಿಸೋದಕ್ಕೆ ಏನಾದ್ರು ಕೋಮುವಾದ ಮಾಡುವಂಥ ನಿಮಗೆ ಅನಿಸ್ತಿದೆಯಾ ಮೇಡಮ್?
ಹೌದು ಹೌದು, ಆಬ್ವಿಯಸ್ಲಿ ಇವಾಗ ಇದು ಪೀಕ್ ಆಫ್ the ಸಿಚುವೇಷನಲ್ಲಿದೆ. ಅಂದರೆ ಇವಾಗ ಇವಾಗ ನಡೀತಿರೋ ಒಂದು ನ್ಯೂಸಲ್ಲಿ ಇದೊಂದು ಪೀಕಲ್ಲಿದೆ. ಅದು ನಿನ್ನೆ ಆಗಿದ್ದು ಒಂದು ಘಟನೆ ಅಂತೂ ಇದು ಅತಿರೇಕಕ್ಕೆ ಹೋಗಿದೆ ಅದು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸೂಕ್ಷ್ಮವಾಗಿ ಏನ್ ಅನ್ನಿಸ್ತಾ ಇದೆ?
ನನಗೆ ಬೇಸಿಕಲಿ ಏನಂದರೆ ಸೌಜನ್ಯಾಗಾಗಿದೆ, ಅದು ಲಿಟ್ರಲಿ it's scene. So ಅದೊಂದು ವ್ಯಕ್ತಿಗೆ ಹಿಂಗಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ಫ್ಯಾಕ್ಟ್ ಅದು. ಸೊ ಅದಕ್ಕೋಸ್ಕರ ನನಗೆ ಬೇಜಾರಷ್ಟೇ ಮೇಡಮ್.
ಈಗ
ನಾನು ಅಂದರೆ ಆ ವಿಡಿಯೋ ನೋಡಿದಾಗ, ಅಂದರೆ ಒಂದು ಕ್ರಿಯೇಟ್ ಮಾಡಿದ್ರಲ್ಲ, ಅದನ್ನು ನೋಡಿದಾಗ ನಾನು ಲಿಟ್ರಲಿ ಟೂ ತ್ರೀ ಡೇಸ್ ತೊಗೊಂಡಿದ್ದೀನಿ ಅದರಿಂದ ಆಚೆ ಬರೋದಕ್ಕೆ. ಹಾಂ, ಅದು ಬಿಡಿ, ಅವ್ರು ಓಕೆ, ಅವರೊಬ್ಬರು ಕ್ರಿಯೇಟ್ ಮಾಡಿ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡಿ ಮಾಡಿದ್ರು ಅಂತ ಹೇಳ್ಬೋದು. ಬಟ್ ತಾಯಿನೇ ಸುಳ್ಳು ಹೇಳೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆ ತಾಯಿ ಹೇಳಿದಾಳಲ್ವ, ಅವರ ಮ ಹೆಂಗೆ ಮರ್ಮಾಂಗಗಳನ್ನ ಮಾಡಿದ್ರು, ಎಷ್ಟು ಬ್ರುಚಲಾಗಿ ಬ್ರುಟಲಾಗಿ ಮಾಡಿದರು ಅಂತ ಹೇಳಿದಾರಲ್ವ. ಅದನ್ನು ಕೇಳಿಸ್ಕೊಂಡಾಗ ಎಷ್ಟು ಸಂಕಟ ಆಗಿರಬೇಕು. ಎಲ್ಲ ಎಲ್ಲರಿಗೂ ಹೆಣ್ಮಕ್ಳು, ನನಗೂ ಒಬ್ಳು ಹೆಣ್ಮಗಳಿದ್ದಾಳೆ. ಈ ಸೊಸೈಟಿಲಿ ಹೆಂಗೆ ಬೆಳೆಸೋದಪ್ಪ ಅನ್ನೋದನ್ನೇ ಭಯ ಆಗಕ್ಕೆ ಸ್ಟಾರ್ಟ್ ಆಗೋಗಿದೆ ಇವಾಗ. ಸೊ ಅವ್ರ ಪರವಾಗಿ ನಿಂತ್ಕೊಳ್ಳೇಬೇಕಲ್ವ ಪಾಪ.
ಸೊ ಇದ್ರ ಭಾಗ ಒಂದು ಖಂಡನ ಸಭೆ ಆಗಿದೆ. ಈ ನಿಮ್ಗೆ ಥ್ರೆಟ್, ನಿನ್ನೆ ಆಗಿದ್ದ ಘಟನೆ ಎಲ್ಲ ಇಟ್ಕೊಂಡು ಧರ್ಮಸ್ಥಳಕ್ಕೆ ಒಂದು ಜಾಥಾ ಹೋಗ್ತಾ ಇದೆ. ಇಡೀ ಸೌಜನ್ಯ ಕುಟುಂಬಕ್ಕೆ ಧರ್ಮಸ್ಥಳದಲ್ಲಿ ಯಾರೆಲ್ಲರೂ ಸಂತ್ರಸ್ತಿದ್ದಾರೋ ಅವರ ಪರವಾಗಿ ಮತ್ತು ನಿನ್ನೆ ಆ, ಭಾರಿ ದೊಡ್ಡ ಮಟ್ಟದಲ್ಲಿ ದಾಳಿಗೊಳಗಾದಂತಹ ಯೂಟ್ಯೂಬ್ ಅವರು ಪತ್ರಕರ್ತರ ಮೇ ಭಾಗವಾಗಿ, ಸೊ ಅಂಥದ್ದೊಂದು ಜಾಥಾದಲ್ಲಿ ತಾವು ಭಾಗವಹಿಸ್ತೀರಾ?
ಹೌದು ಹೌದು ಹೌದು. ಹಾಂ ಸರ್ ಮೇಡಮ್, ಅಂದರೆ ನನಗೆ ಆದರೆ ಖಂಡಿತ ಭಾಗವಹಿಸ್ತೀನಿ, ಯಾಕಂದರೆ ಮಕ್ಕಳು ಇನ್ನೂ ಚಿಕ್ಕವರಿಬ್ಬರು. ಸೊ ಅಕಸ್ಮಾತ್ ಇಲ್ಲ ಅಂದ್ರೂ ರಜತ್ ಅವರಂತೂ ಖಂಡಿತ ಹೋಗೇ ಹೋಗ್ತಾರೆ. ಸೊ ಅವ್ರ ಕ ನನ್ನ ಕಡೆಯಿಂದ ಎಷ್ಟು ಸಪೋರ್ಟ್ ಆಗುತ್ತೋ ನಾನು ಆ ಸಪೋರ್ಟ್ ಮಾಡೇ ಮಾಡ್ತೀನಿ.
ವುಮೆನ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.